ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.
Praise the Lord. ದೇವರ ನಮ್ಮ ಸ್ತೋತ್ರವಾಗಲಿ. ಬಿಡುಗಡೆ ಸಂದೇಶ ಎಂಬ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಸ್ವಾಗತಿಸ್ತೇನೆ. ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ನಿನ್ನ ಪಾದ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ನಾವು ಧ್ಯಾನ ಮಾಡುತ್ತ ಸಂದೇಶವನ್ನು ನಿನ್ನ ಪವಿತ್ರಾತ್ಮನಲ್ಲಿ ಅಭಿಷೇಕಿಸು. ಪವಿತ್ರಾತ್ಮ ನಾನು ನಿನ್ನನ್ನು ಸ್ವಾಗತಿಸ್ತೇನೆ. ನಮ್ಮ ಒಳ್ಳೆಯ ಬೋಧಕನಾಗಿದ್ದುಕೊಂಡು ಇವತ್ತಿನ ಸಂದೇಶ ಮುಖಾಂತರ ನಿನ್ನ ಜನರ ಸಂಗಡ ಮಾತನಾಡು ಪವಿತ್ರಾತ್ಮನೇ. ಈ ಸಂದೇಶ ಕೆಲವು ಪ್ರತಿಯೊಂದು ಆತ್ಮಗಳಿಗೆ ಜೀವವನ್ನು, ಪ್ರೋತ್ಸಾಹವನ್ನು, ಭಕ್ತಿ ಅಭಿವೃದ್ಧಿಯನ್ನು ಮತ್ತು ಬಿಡುಗಡೆಯನ್ನು ಉಂಟು ಮಾಡಿ ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ಇವತ್ತಿನ ಧ್ಯಾನ ಮಾಡ್ತೇವೆ ಮತ್ತಾಯನ ಬರೆಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಮೂರನೇ ವಾಕ್ಯ, Gospel of Matthew chapter five verse three. ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯ ಅವರದು. ಯೇಸು ಕ್ರಿಸ್ತನು ಅತಿ ಶ್ರೇಷ್ಠ ಪ್ರಸಂಗದಲ್ಲಿ ಆ ಪ್ರಸಂಗ ಪರ್ವತ ಪ್ರಸಂಗವಾಗಿದೆ. ಈ ಪರ್ವತ ಪ್ರಸಂಗದಲ್ಲಿ ಯೇಸು ಕ್ರಿಸ್ತ ತನ್ನ ಶಿಷ್ಯರ ಹತ್ರ ಮತ್ತು ಜನರ ಹತ್ರ ಮಾತನಾಡಿದೆ, ಆತ್ಮದಲ್ಲಿ ಬಡವರಾಗಿರುವ ಧನ್ಯರು, ಪರಲೋಕ ರಾಜ್ಯ ಅವರದು. ಆತ್ಮದಲ್ಲಿ ಬಡವರೆಂದರೆ ಇದರ ಅರ್ಥ ಏನು ಎಂಬುದೇ ನಾವು ನೋಡ್ತೇವೆ ಪ್ರಿಯರೇ. ಆದರೆ ಧನ್ಯರು ಎಂಬ ಪದಕ್ಕೆ ಅರ್ಥವಾಗಿದೆ ಪ್ರಿಯರೇ, ಆತ್ಮಿಕವಾದ ಅಭಿವೃದ್ಧಿ, ಸಂತೋಷ, ದೇವರ ವಾಗ್ದಾನ ಮಾಡಿದ ಪ್ರತಿಯೊಂದು ಆಶೀರ್ವಾದಗಳು ಮತ್ತು ದೇವರ ದಯೆಯನ್ನು ಹೊಂದಿಕೊಳ್ಳುವುದು ಎಂಬುದಾಗಿ ಈ ಧನ್ಯರೆಂಬ ಪದದ ಅರ್ಥವಾಗಿದೆ ಪ್ರಿಯರೇ. ಈ ಧನ್ಯರು ಆಗಬೇಕಾದರೆ ಯೇಸು ಕ್ರಿಸ್ತನೇ ಆತ್ಮದಲ್ಲಿ ಬಡವರಾಗಬೇಕು. ಮತ್ತು ಈ ಆತ್ಮದಲ್ಲಿ ಬಡವರು ಎಂಬುದಾಗಿ ಅದಕ್ಕೆ ಎಂಟು ಅರ್ಥಗಳುಂಟು ಪ್ರಿಯರೇ. ಮೊದಲನೇ ಅರ್ಥವಾಗಿದೆ ಚಿಕ್ಕ ಮಗುವಿನಂತೆ ತಗ್ಗಿಸಿಕೊಳ್ಳುವುದಾಗಿದೆ. ಎರಡನೇ ಅರ್ಥವಾಗಿದೆ ಸುಂಕದವನಂತೆ ಪ್ರಾರ್ಥನೆ ಮಾಡುವುದು ಆಗಿದೆ. ಮೂರನೇ ಅರ್ಥವಾಗಿದೆ ಪಶ್ಚಾತ್ತಾಪದ ಹೃದಯದಿಂದ ಉಪವಾಸವನ್ನು ಮಾಡುವುದು ಆಗಿದೆ. ನಾಲ್ಕನೇ ಅರ್ಥವಾಗಿದೆ ದೇವರ ಮಾತಿಗೆ ಭಯಪಡುವುದು ಆಗಿದೆ. ಐದನೇ ಅರ್ಥವಾಗಿದೆ ಕ್ರಿಸ್ತ ಯೇಸುವಿನ ಮನಸ್ಸು ಉಳ್ಳವನು ಉಳ್ಳವನಾಗಬೇಕು. ಆರನೇ ಅರ್ಥವಾಗಿದೆ ಏಕ ಮನಸ್ಸುಳ್ಳವನಾಗಬೇಕು. ಏಳನೇ ಅರ್ಥವಾಗಿದೆ ಪ್ರೀತಿಯಿಂದ ಒಬ್ಬರೊಬ್ಬರು ಸಹಿಸಿಕೊಳ್ಳುವರಾಗಬೇಕು. ಎಂಟನೇ ಅರ್ಥವಾಗಿದೆ ದೇವರ ಸೇವಕರಿಗೆ ಅಧೀನರಾಗಿ ಸೇವೆ ಮಾಡಬೇಕು. ಈ ಎಂಟು ಅರ್ಥಗಳು ಪ್ರೇರೆ ಈ ಆತ್ಮದಲ್ಲಿ ಬಡವರೆಂಬ ಪದಕ್ಕೆ ಬರ್ತದೆ. ಯಾವ ಈ ಎಂಟು ರೀತಿಯಲ್ಲಿ ನೀವು ಆತ್ಮಿಕ ಬಡವರಾಗುವುದರೆ ನೀವು ಧನ್ಯರು ಎಂದರೆ ನಿಮಗೆ ಎಲ್ಲ ಆತ್ಮಿಕವಾದ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದ್ತೀರಿ, ಆತ್ಮಿಕದ ಆಶೀರ್ವಾದ ಹೊಂದಿಕೊಳ್ಳುತ್ತೀರಿ, ಆತ್ಮಿಕವಾದ ಅಭಿಷೇಕವನ್ನು ಹೊಂದಿಕೊಳ್ಳುತ್ತೀರಿ. ಎಲ್ಲ ದಿವಸ ನೀವು ಸಂತೋಷ ಪಡುತ್ತೀರಿ. ದೇವರ ವಾಗ್ದಾನದ ಎಲ್ಲ ಆಶೀರ್ವಾದ ಹೊಂದಿಕೊಳ್ಳುತ್ತೀರಿ. ಮತ್ತು ದೇವರ ದಯೆಯು ಪ್ರತಿನಿತ್ಯವೂ ನಿಮ್ಮ ಮೇಲೆ ಇರುತ್ತದೆ ಪ್ರಿಯರೇ. ಅದೇ ಮೊದಲನೇ ಸಂಗತಿ ನೋಡುವ, ಚಿಕ್ಕ ಮಗುವಿನಂತೆ ತಗ್ಗಿಸಿಕೊಳ್ಳಬೇಕು. ಮತ್ತೆ ಬರೆಸುವಾರ್ತೆ ಹದಿನೆಂಟನೇ ಆದ್ಯದಲ್ಲಿ ಒಂದರಿಂದ ನಾಲ್ಕನೇ ವಾಕ್ಯ ತನಕ. ಆ ವೇಳೆಯಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಪರಲೋಕ ರಾಜ್ಯದಲ್ಲಿ ಯಾವನು ಹೆಚ್ಚಿನವನು ಎಂದು ಕೇಳಲು, ಆತ ಚಿಕ್ಕ ಮಗುವನ್ನು ಹತ್ತಿರ ಕರೆದು ಅವರ ನಡುವೆ ನಿಲ್ಲಿಸಿ ಅವರಿಗೆ, ನೀವು ತಿರುಗಿಕೊಂಡು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದೇ ಇಲ್ಲ ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಹೀಗಿರುವುದರಿಂದ ಯಾವನು ಚಿಕ್ಕ ಮಗುವಂತೆ ತನ್ನನ್ನು ತಗ್ಗಿಸಿಕೊಳ್ಳುತ್ತಾನೋ ಅವನೇ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನವನು. ಪ್ರಿಯರೇ, ಇದು ಮೊದಲನೇ ಅರ್ಥವಾಗಿದೆ, ಆತ್ಮನ ಬಡವರಿಂದ ಅರ್ಥವಾಗಿದೆ ಪ್ರಿಯರೇ. ಯೇಸು ಕ್ರಿಸ್ತನು ಆ ಶಿಷ್ಯರ ಹತ್ರ ಮಾತನಾಡುವಾಗ ಅನೇಕರು ಪ್ರಾಯಸ್ಥರು, ಮುದುಕರಾಗಿದ್ದರು. ಯೇಸು ಕ್ರಿಸ್ತನೇ ಎಷ್ಟಾದರೂ ನಿಮ್ಮ ಆತ್ಮದಲ್ಲಿ ಚಿಕ್ಕ ಮಕ್ಕಳಾಗಿ ತಗ್ಗಿಸಿಕೊಳ್ಳುವುದಿಲ್ಲ ಅಂದರೆ ಪ್ರಿಯರೇ, ಚಿಕ್ಕ ಮಕ್ಕಳು ಪರಿಪೂರ್ಣವಾಗಿ ತಮ್ಮ ತಂದೆಯ ಮೇಲೆ ಭರವಸೆ ಇಡುತ್ತಾರೆ. ತಂದೆ ಏನು ಅದಕ್ಕೆ ಆ ರೀತಿ ನೀವು ಪರಿ ಪರಿಪೂರ್ಣವಾಗಿ ದೇವರ ವಾಕ್ಯವನ್ನು ಪರಿ ನಂಬುವವರಾಗಬೇಕು. ಈ ವಾಕ್ಯವೇ ಯೇಸು ಕ್ರಿಸ್ತನಾಗಿದ್ದಾನೆ. ಯಾಕೆಂದರೆ ಯೋಹಾನ ಬರೆಸುವಂತೆ ಒಂದನೇ ಅದಲ್ಲಿ ಒಂದನೇ ವಾಕ್ಯದಲ್ಲಿ ಈಗ ಹೇಳ್ತದೆ, ಆದಿಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿ, ಆ ವಾಕ್ಯವೇ ಯೇಸು ಕ್ರಿಸ್ತ. ಈ ದೇವರ ವಾಕ್ಯ ಪ್ರಿಯರೇ ನಿಮ್ಮ ಹತ್ರ ಬರುವಾಗ ಆ ವಾಕ್ಯವನ್ನು ಚಿಕ್ಕ ಮಗುವಿನಂತೆ ನಿಮ್ಮ ಹೃದಯದಲ್ಲಿ ಅಂಗೀಕಾರ ಮಾಡುವವರಾಗಬೇಕು. ಮತ್ತು ಆ ವಾಕ್ಯಕ್ಕೆ ಚಿಕ್ಕ ಮಗುವಿನಾಗೆ ಆ ವಾಕ್ಯ ವಿಧೇಯರಾಗಬೇಕು. ಮತ್ತು ಪರಿಪೂರ್ಣ ಆ ವಾಕ್ಯ ಏನಿರುತ್ತೆ ಅದಕ್ಕೆ ನಂಬುವವರ. ಈ ರೀತಿ ನೀವು ಚಿಕ್ಕ ಮಗುವಿನಂತೆ ದೇವರ ಪ್ರತಿಯೊಂದು ವಾಕ್ಯವನ್ನು ಸ್ವೀಕಾರ ಮಾಡಿ ಪ್ರತಿಯೊಂದು ಆಜ್ಞೆಗೆ ವಿಧೇಯರಾಗುವುದಾದರೆ, ಸಂಪೂರ್ಣ ಹೃದಯದಿಂದ ಈ ದೇವರ ವಾಕ್ಯವನ್ನು ದೃಢವಾಗಿ ನಂಬುವುದಾದರೆ ಬರೀ ಅಂಥವರಿಗೆ ದೇವರು ವಾಗ್ದಾನ ಮಾಡಿದ ಎಲ್ಲ ಆಶೀರ್ವಾದ ಹೊಂದಿಕೊಳ್ಳುತ್ತೀರಿ. ಪರಲೋಕ ರಾಜ್ಯ ನಿಮಗೆ ಸಿಗ್ತದೆ, ಇಲ್ಲ ಆತ್ಮಿಕ ಎಲ್ಲ ರೀತಿಯ ಆಶೀರ್ವಾದ ಹೊಂದಿಕೊಳ್ಳುತ್ತೀರಿ. ಈ ರೀತಿಯಲ್ಲಿ ಪ್ರಿಯ ದೇವರ ಮುಂದೆ ಚಿಕ್ಕ ಮಗುವಿನಂತೆ ನಿಮ್ಮ ಆತ್ಮದಲ್ಲಿ ನಿಮ್ಮ ಹೃದಯದಲ್ಲಿ ನಿಮ್ಮ ತಗ್ಗಿಸಿದ್ದರೆ ಮಾತ್ರವೇ ಇದಕ್ಕೆ ಹೇಳ್ತಾರೆ ಆತ್ಮಿಕ ಬಡವರು. ನೀವು ಈ ರೀತಿ ಆತ್ಮಿಕವಾಗಿ ದೇವರಿಂದ ಬಡವರಾಗ್ತಿರೋ, ತಗ್ಗಿಸಿಕೊಳ್ಳುತ್ತೀರೋ ಅಂಥವರು ಪರಲೋಕ ರಾಜ್ಯವನ್ನು ಹೊಂದುತ್ತಾರೆ. ಅಷ್ಟೇ ಅಲ್ಲದೆ ಪರಲೋಕ ರಾಜ್ಯದ ಎಲ್ಲ ಆಶೀರ್ವಾದವನ್ನು ಹೊಂದುತ್ತೀರಿ, ಅವರು ಧನ್ಯರಾಗ್ತೀರಿ ಎಂಬುದರಲ್ಲಿ ಯೇಸು ಕ್ರಿಸ್ತನು ಇಲ್ಲಿ ಹೇಳ್ತಾನೆ ಪ್ರಿಯರೇ. ಎರಡನೇ ಅರ್ಥವಾಗಿದೆ, ಸುಂಕದವನಂತೆ ಪ್ರಾರ್ಥನೆ ಮಾಡುವವರು ಆಗಬೇಕು. ಲೂಕನು ಬರೆಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿ ಒಂಬತ್ತರಿಂದ ಹದಿನಾಲ್ಕು ವಾಕ್ಯಗಳು. ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸೆ ಇಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವಂಥ ಕೆಲವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೆಂದರೆ, ಪ್ರಾರ್ಥನೆ ಮಾಡಬೇಕೆಂದು ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು. ಒಬ್ಬನು ಪರಿಸೆಯನು, ಒಬ್ಬನು ಸುಂಕದವನು. ಪರಿಸೆಯನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರೇ, ಸುಳ್ಳುಕೊಳ್ಳುವವರು, ಅನ್ಯಾಯಗಾರರು, ಆದರ ಮಾಡುವವರು ಆಗಿರುವ ಉಳಿದ ಜನರಂತೆ ನಾನಲ್ಲ, ಈ ಸುಂಕದವನಂತೆಯೂ ಅಲ್ಲ. ಆದುದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ, ವಾರಕ್ಕೆ ಎರಡು ಆವರ್ತಿ ಉಪವಾಸ ಮಾಡುತ್ತೇನೆ, ನಾನು ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲು ಕೊಡುತ್ತೇನೆ ಅಂದುಕೊಂಡನು.
ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡುಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. ಆ ಪರಿಸೆಯನು ಅಂಥವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಅಂದನು. ಎರಡನೇ ಅರ್ಥವಾಗಿದೆ ಆತ್ಮಿಕ ಬಡತನ ಎಂದರೆ ಇಲ್ಲಿ ಯೇಸು ಕ್ರಿಸ್ತನ ಜೊತೆ ಪ್ರಾರ್ಥನೆ ಮಾಡಲಿಕ್ಕೆ ಇಬ್ಬರು ದೇವಾಲಯಕ್ಕೆ ಹೋಗ್ತಾರೆ. ಅದು ಒಬ್ಬನು ಪರಿಜನು, ಪರಿ ಪರಿಜನು ಹೌದು, ಅವನೆಲ್ಲ ಒಳ್ಳೆ ಕ್ರಿಯೆಗಳು ಮಾಡಿ ಸರಿ, ಆದರೆ ಅವನ ನಂಬಿಕೆ ಒಳ್ಳೆ ಕ್ರಿಯೆಗಳ ಮೇಲೆ ಇತ್ತು. ಮತ್ತು ತಾನೇ ನೀತಿವಂತನು, ತನ್ನಷ್ಟು ನೀತಿವಂತರು ಯಾರಿಲ್ಲ, ತನ್ನ ಪರಿಸ್ಥಿತಿ ಯಾರು ಇಲ್ಲ ಅಂತ ಒಂದು ಅಹಂಕಾರ ಇತ್ತು ಪರೆ. ಮತ್ತು ಆ ಒಂದು ಅಹಂಕಾರದಿಂದ ಅವನು ಪರೆ ದೇವರ ಮುಂದೆ ದೇವರ ಸನ್ನಿಧಿ ಬರುವಾಗ ತನ್ನಲ್ಲಿ ಪಾಪ ಉಂಟು, ತಾನು ಪಾಪಿ ಒಂದು ಅವನು ಅವನು ಆ ಚಿಕ್ಕ ಒಂದು ಆ ಒಂದು ಒಂದು ಆತ್ಮಿಕ ಬಡತನದಿಂದ ಬರದೆ ಅವನು ಇನ್ನೊಬ್ಬ ಇನ್ನೊಬ್ಬರು ಆ ಸುಂಕದವನ್ನು ನೋಡಿಕೊಂಡು ಅವನಿಗಿಂತ ತಾನು ಸರಿ ಎಂಬ ಈ ರೀತಿ ಅವನ ಮನಸ್ಸಿನ ಆಲೋಚನೆ ಇತ್ತು ಪ್ರೇರೆ. ಬಟ್ ಇವತ್ತು ಪ್ರೇರೆ ಅನೇಕರು ಪ್ರೇರೆ ನೀವು ಪ್ರಾರ್ಥನೆಗೆ ಬರ್ತೀವಿ, ದೇವರ ಸಭೆಗೆ ಬರ್ತೀರಿ. ದೇವರ ಸಭೆಯಲ್ಲಿ ಬರುವಾಗ ನೀವು ಅನೇಕರು ಏನು ಮಾಡ್ತೀರಿ ಪ್ರೇರೆ, ನೀವು ಇನ್ನೊಬ್ಬ ಸಹೋದರನಿಗೆ ಇನ್ನೊಬ್ಬ ಸಹೋದರಿಗೆ ನೀವು ಕಂಪೇರ್ ಮಾಡಿಕೊಂಡು, ಓ ನಾನು ಅವನಿಗಿಂತಲೂ ನಾನು ಶ್ರೇಷ್ಠನು, ಅವನು ಈ ರೀತಿ ನಿಮ್ಮ ಮನಸ್ಸಿನಲ್ಲಿ ಬರೇ ಈ ಒಂದು ಪರಿಜನ ಹಾಗೆ ಈ ಒಂದು ಆಲೋಚನೆ ಇರುವುದರೆ, ಇಂಥ ಆಲೋಚನೆ ನಿಮ್ಮಿಂದ ನೀವು ಎಷ್ಟು ತೆಗೆದು ಹಾಕುವುದಿಲ್ಲವೋ ಅಷ್ಟು ನಿಮ್ಮ ಪ್ರಾರ್ಥನೆ ಅಡ್ಡಿ ಬರ್ತದೆ. ನೋಡಿ, ಇಲ್ಲಿ ಪರಿಜನ ಮಾಡುವುದಿಲ್ಲ, ಒಳ್ಳೆ ಕೆಲಸ ಸತ್ಯ, ಅವನು ದಶಮಾಂಸ ಕೊಟ್ಟವನವನು ಎಲ್ಲ ಅದೇ ಅವನು ಏನಾಯಿತು, ತಾನೇ ನೀ ನಿನ್ನ ಪಾಪವಿಲ್ಲ ಎಂಬ ಅವನ ಅವನ ಅಹಂಕಾರ. ಮತ್ತು ಅಪೊಸ್ತಲ ಯೋಹಾನನು ಹೇಳ್ತಾನೆ ಒಂದನೇ ಒಂದೊಬ್ಬ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ಎಂಟನೇ ವಾಕ್ಯ, ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳುತ್ತೇವೆ ಮತ್ತು ಸತ್ಯ ಎಂಬುದು ನಮ್ಮಲ್ಲಿಲ್ಲ. ಹಾಗಾದರೆ ದೇವರ ಸನ್ನಿಧಿಗೆ ಬರುವಾಗ ನಾನೇ ಪರಿಶುದ್ಧನು, ನನಗಿಂತ ಪ್ರತಿಯವರಿಂದ ಇಂಥ ಅಹಂಕಾರದಲ್ಲಿ ಬರದೆ ಸುಂಕದ ನಂತರ ದೇವ ನನ್ನನ್ನು ಪರೀಕ್ಷಿಸಿದೇವ, ಇನ್ನು ನನ್ನ ಅಂತರನ್ನು ಶೋಧಿಸಿದೇವ, ಇನ್ನು ನನ್ನಲ್ಲಿ ದೇವ ನಿನಗೆ ಮೆಚ್ಚುಗೆ ಆಗದ ಯಾವುದೇ ಸ್ವಭಾವಗಳಿದ್ದರೆ ಅದು ಯಾವುದೇ ಗುಪ್ತ ಪಾಪ ನನಗೆ ತೋರಿಸಿಕೊಡಿದವ. ಈ ರೀತಿಯ ಒಂದು ತಗ್ಗಿಸುವಿಕೆಯಿಂದ ಈ ಸುಂಕದನು ಬಂದನು. ಅದಕ್ಕೋಸ್ಕರ ಅವನ ದೇವಸ್ಥಾನಕ್ಕೆ ಬರುವಾಗ ಪ್ರಿಯರೇ ಅವನಲ್ಲಿ ಅವನಿಗೆ ಆಯಿತು, ಅವನ ಮನಸ್ಸು ಅವನಿಗೆ ಅಪರಾಧ ತೀರ್ಪುಗಳು ಕೂಡಲೇ ಅವನು ದೇವರ ಮುಂದೆ ಒಪ್ಪಿಕೊಂಡ, ದೇವ ನನ್ನ ಕ್ಷಮಿಸು, ಆ ಅವನ ಪ್ರಾರ್ಥನೆ ಸ್ವೀಕಾರ ಮಾಡಿದನು. ಅದೇ ಪರಿಸರನಿಗೆ ಅಂಥ ಮನಸ್ಸಲ್ಲಿ ಆತನು ತನ್ನ ಪಾಪ ಉಂಟು ಮುಂದೆ ಎನಿಸಲಿಲ್ಲ. ಆತನು ಎನಿಸಿದನು ಆ ಸುಂಕದವನಿಗಿಂತ ನಾನು ಎಷ್ಟೋ ಉತ್ತಮ ನಿಮ್ಮದಾಗೆ ಅವನು ತನ್ನ ತನ್ನ ಜೀವಿತವನ್ನು ದೇವರ ವಾಕ್ಯಕ್ಕೆ ಹೋಲಿಕೆ ಮಾಡದೆ ಅವನು ಇನ್ನೊಬ್ಬರು ಹೋಲಿಕೆ ಮಾಡಿದ ಪ್ರೇ. ಇವತ್ತು ಅನೇಕರು ಪ್ರೇ ಯೇಸು ಕ್ರಿಸ್ತ ನಂಬಿ ನೀರಿನಲ್ಲಿ ಮುಳುಗಿ ದೃಷ್ಟಾಂತ ತಗೊಳ್ಬೋದು. ಅದೇ ಒಳ್ಳೆ ಕ್ರಿಯೆಗಳನ್ನು ಮಾಡ್ತೀರಿ, ಮಾಡಲೇಬೇಕು, ದಶಮಾಂಸ ಕಾಣಿಕೆ ಎಲ್ಲ ಮಾಡಲೇಬೇಕು. ಆದರೆ ದೇವರ ಸನ್ನಿಧಿ ಬರುವಾಗ ಎಂದಿಗೂ ನಿಮ್ಮ ಸ್ವಂತ ಒಳ್ಳೆಯ ಕ್ರಿಯೆಗಳಿಂದ ಬರಬಾರ್ದು. ದೇವರ ಬರುವಾಗ ನಾವು ಯೇಸು ಕ್ರಿಸ್ತನ ನಂಬಿಕೆ ಮುಖಾಂತರ, ಆತನ ರಕ್ತದ ಮುಖಾಂತರ, ಆತನ ಕೃಪೆಯಲ್ಲಿ ನಾವು ನೀತಿವಂತನಾಗಿದೆ. ಅದು ಇನ್ನೂ ನಾವು ನೀತಿವಂತನಾಗಬೇಕು ಎಂಬ ಇಂಥ ಒಂದು ಭಾವನೆ ನಮ್ಮಲ್ಲಿ ಇರಬೇಕು. ಮತ್ತು ನಮ್ಮಲ್ಲಿ ಪಾಪಿಯೊಂದಲ್ಲ, ಆದರೆ ದೇವರ ಮುಂದೆ ನಾವು ಬರೋ, ದೇವ ನನ್ನನ್ನು ಪರೀಕ್ಷಿಸು ದೇವ, ನಾನು ಇನ್ನೊಬ್ಬರನ್ನು ಪರೀಕ್ಷೆ ಮಾಡಲಿಕ್ಕೆ ಬರುವುದಿಲ್ಲ, ಇನ್ನೊಬ್ಬರನ್ನು ನೋಡಲಿಕ್ಕೆ ಬರುವುದಿಲ್ಲ, ನಾನು ಬರಬೇಕು ಬರೋ ದೇವ ನನ್ನ ಹೃದಯವನ್ನು ಪರೀಕ್ಷಿಸು ದೇವ. ಕೆಲವು ಸಾರಿ ಪ್ರೇರೆ ನಮ್ಮ ಹೃದಯ ಕೆಲವು ಗುಪ್ತ ಪಾಪಗಳು ನಮಗೆ ಕಣ್ಣಿಗೆ ಕಾಣುವುದಿಲ್ಲ. ಆ ದೇವರ ಹತ್ತಿರ ಬಂದ ದೇವ ನನ್ನನ್ನು ಪರೀಕ್ಷಿಸು ದೇವ, ನನ್ನನ್ನು ಹುಡುಕು ದೇವ, ಎಲ್ಲಿಯಾದರೂ ನಿನಗೆ ಮೆಚ್ಚಿಕಾಗದ ಯಾವುದೇ ಪಾಪಗಳಿದ್ದರೆ ತೋರಿ. ಈ ರೀತಿಯ ಒಂದು ಮನಸ್ಸು ನಿಮ್ಮಲ್ಲಿ ಇರುವುದಾದರೆ ಅದಕ್ಕೆ ಹೇಳುವುದು ಆತ್ಮಿಕ ಬಡತನ. ಈ ಸುಂಕದವನ ಈ ಮನಸ್ಸಿತ್ತು ಪ್ರೇ, ಅವನು ಬಂದ ದೇವ, ಆಗ ದೇವರು ಅವನಿಗೆ ಮಾತನಾಡಿದನು, ಅವನು ಒಪ್ಪಿಕೊಂಡ ದೇವ ಈ ಪ್ರವಾದಿ ಪ್ರೇ, ನೀವು ದೇವರ ಸಭೆಗೆ ಬರುವಾಗ ದೇವರ ಆತ್ಮನು ನಿಮ್ಮ ಸಭಾಪಾಲಕ ಪ್ರವಾದನೆ ಮಾಡಬಹುದು, ಉತ್ತೇಜನ ವಾಕ್ಯ ಹೇಳಬಹುದು, ಸಂದೇಶ ಕೊಡಬಹುದು. ಆಗ ವಾಕ್ಯ ಕೇಳುವಾಗ ಇದು ನನಗಲ್ಲ, ಇನ್ನೊಬ್ಬರಿಗೆ ನೀವು ಹೋಲಿಕೆ ಮಾಡಿದ್ರೆ ಇದು ನನಗೆ ಎಂದು ಸ್ವೀಕಾರ ಮಾಡಿದರು. ಆ ವಾಕ್ಯ ನಿಮ್ಮಲ್ಲಿ ಪಾಪ ತೋರಿಸಿದರೆ, ಹೌದು ದೇವ ನಾನು ಪಾಪ ಒಪ್ಪಿಕೊಂಡರೆ ಅಂಥ ಹೃದಯ ನಿಮ್ಮಲ್ಲಿ ಉಂಟು, ಅಂಥ ಹೃದಯವುಳ್ಳ ದೇವರು ಆಶೀರ್ವಾದ ಮಾಡುತ್ತಾನೆ. ಎಲ್ಲ ವಾಗ್ದಾನಗಳು ಅವರ ಜೊತೆ ಕಾರ್ಯವಾಗುತ್ತದೆ, ಅಭಿಷೇಕ ಆದರೆ ಪ್ರಯೋಜನತೆ ಈ ವಾಕ್ಯಗಳು ಬರುವಾಗ ಪ್ರೇರಿತ ಅನೇಕರು ಸಭೆಯಲ್ಲಿ ಪ್ರೇರೆ ದೇವರ ಆತ್ಮನು ಸೇವಕರ ಮುಖಾಂತರ ಪವಿತ್ರ ಭವಿತ ಸಂದೇಶ ಕೊಡುವಾಗ ಕೆಲವೊಂದು ವಾಕ್ಯಗಳು ಅವರ ಆತ್ಮಕ್ಕೆ ಅದು ಮುಟ್ಟುವಾಗ ಅಥವಾ ಅವರಿಗೆ ಚುಚ್ಚುವಾಗ ಅನೇಕರು ಈ ರೀತಿ ಇರ್ತಾರೆ, ದೇವರ ಸೇವಕರು ಬೇಕೆಂದು ನನಗೆ ಡೋಸ್ ಕೊಟ್ಟಿದ್ದೆ ಅಂತ ಕೆಲವು ರೀತಿ ಆ ರೀತಿ ಎಂದು ಎನಿಸಬೇಡಿರಿ ಪರೇ. ಆ ವಾಕ್ಯ ನಿಮಗೆ ತಾಗಬಹುದು, ನೀವು ಸ್ವೀಕಾರ ಮಾಡಬೇಕು. ನಿಮ್ಮಲ್ಲಿ ಪಾಪ ಇದ್ದರೆ ಮಾತ್ರ ಆ ವಾಕ್ಯ ನಿಮಗೆ ತಾಗುತ್ತದೆ, ಆ ವಾಕ್ಯ ನಿಮಗೆ ಚುಚ್ಚುತ್ತದೆ. ಆಗ ದೇವರ ಸೇವಕರು ಕೋಪಗೊಳ್ಳಬೇಡಿ, ಹೌದು ದೇವ ಈ ಪಾಪ ನನ್ನಲ್ಲಿ ಉಂಟು ದೇವ, ನಾನು ಸುಂಕದವನಾಗಿ ತಗ್ಗಿಸಿಕೊಂಡರೆ ನಿಮ್ಮ ಪ್ರಾರ್ಥನೆ ಕೇಳುತ್ತಾನೆ, ಆದರೆ ನೀವು ಪರಿಜನಾಗೆ ನನ್ನಲ್ಲಿ ಪಾಪವಿಲ್ಲ, ನಾನೇ ಪರಿಶುದ್ಧನು, ಅವನು ಎಷ್ಟು ಈ ರೀತಿ ಇನ್ನೊಬ್ಬರ ಹೋಲಿಕೆ ಮಾಡಿದೆ ಅಂಥ ಪ್ರಾರ್ಥನೆ ಕೇಳುವುದಿಲ್ಲ ಪರೇ. ಅಂಥ ಮನಸ್ಸು ನಿಮ್ಮಲ್ಲಿ ಇರ್ತಾರೆ. ಈ ಸಮಯದಲ್ಲಿ ಪಶ್ಚಾತ್ತಾಪಡಿರಿ. ಈ ಸುಂಕದವನ ಹಾಗೆ ಪ್ರಾರ್ಥನೆ ಮಾಡುವವರು ಮಾತ್ರ ಆತ್ಮಿಕ ಬಡವರು ಅಂಥವರು ಆಶೀರ್ವಾದ ಮಾಡುವವನು ಆಗಿದ್ದಾನೆ. ಮೂರನೇ ಅರ್ಥವಾಗಿದೆ ಪ್ರೇರೆ, ಪಶ್ಚಾತ್ತಾಪದ ಅರಿಯಿಂದ ಉಪವಾಸವನ್ನು ಮಾಡುವವರಾಗಬೇಕು. ಯೋವೇಲನ ಪ್ರವಾದನೆ ಪುಸ್ತಕ ಎರಡನೇ ಅಧ್ಯಾಯದಲ್ಲಿ ಹನ್ನೆರಡರಿಂದ ಹದಿನಾಲ್ಕನೇ ವಾಕ್ಯ ತನಕ. ಯೆಹೋವನು ಇಂತೆನ್ನುತ್ತಾನೆ, ಈಗಲಾದರೂ ನೀವು ಮನಪೂರ್ವಕವಾಗಿ ನನ್ನ ಕಡೆಗೆ ತಿರುಗಿಕೊಂಡು ಉಪವಾಸ ಮಾಡಿರಿ, ಅಳಿರಿ, ಗೋಳಾಡಿರಿ, ನಿಮ್ಮ ಬಟ್ಟೆಗಳನ್ನೆಲ್ಲ ನಿಮ್ಮ ಹೃದಯಗಳನ್ನು ಹರಿದುಕೊಂಡು ನಿಮ್ಮ ದೇವರ ಯೆಹೋವನ ಕಡೆಗೆ ತಿರುಗಿಕೊಳ್ಳಿರಿ. ಆದರೆ ದಯೆಯು ಕನಿಕರವು ದೀರ್ಘಶಾಂತಿಯು ಮಹಾಕೃಪೆಯುಳ್ಳವನಾಗಿ ಮಾಡಬೇಕೆಂದ ಕೇಡಿಗೆ ಮನ ಮರುಗುತ್ತಾನೆ. ಅದೊಂದು ವೇಳೆ ಪಶ್ಚಾತ್ತಾಪಟ್ಟು ಹಿಂದಿರುಗಿ ನಿಮ್ಮ ದೇವರಾದ ಯೆಹೋವನ ಧಾನ್ಯ ಪಾನ ನೈವೇದ್ಯಗಳಿಗೆ ಅನುಕೂಲವಾದ ಸುವರವನ್ನು ದಯಪಾಲಿಸಿ ಹೋದಾನು. ಪ್ರಿಯ ಎಲ್ಲ ಅನ್ನುತ್ತೆ, ಉಪವಾಸದಲ್ಲಿ ಬಲ ಉಂಟು. ಉಪವಾಸ ಮಾಡಬಾರಿ. ಉಪವಾಸ ಬರೀ ಊಟ ಬಿಡುವುದು ಮಾತ್ರ ಅಲ್ಲ. ಉಪವಾಸ ಮಾಡುವ ಉದ್ದೇಶ ಎಂದರೆ ಆ ಊಟ ಬಿಟ್ಟು ಆದಷ್ಟು ಸಮಯ ಪ್ರಾರ್ಥನೆಯಲ್ಲಿ, ವಾಕ್ಯ ಕೇಳುವುದಲ್ಲಿ, ವಾಕ್ಯ ಧ್ಯಾನ ಮಾಡದೆ ಆ ಸಮಯ ಉಪಯೋಗ ಮಾಡಿದರೆ ಮಾತ್ರ ಆ ಉಪವಾಸ ಸಾರ್ಥಕವಾಗುತ್ತೆ. ಅದಕ್ಕೆ ಪ್ರೇ ಸಭೆಯಲ್ಲಿ ನಿಮ್ಮ ಸಭಾಪಾಲಕರು ಉಪವಾಸ ಗೊತ್ತು ಮಾಡುವಾಗ ಪ್ರೇ ನಿಮ್ಮ ಕೆಲಸಕ್ಕೆ ರಜೆ ಮಾಡಿರಿ, ಸಮಯವನ್ನು ಪ್ರತ್ಯೇಕಪಡಿಸಿ ಉಪವಾಸಕ್ಕೆ ನೀವು ಬರಬೇಕು. ಉಪವಾಸ ಬರುವಾಗ ಬರೀ ಊಟ ಬಿಡುವುದು ಮಾತ್ರ ಅಲ್ಲ, ಊಟ ಬಿಟ್ಟುಗಳು ಬಂದು ಬರುವಾಗ ಪವಿತ್ರಾತ್ಮನ ಪ್ರಿಯರೇ, ಆ ಉಪವಾಸ ಸಮಯದಲ್ಲಿ ದೇವರ ಸೇವಕರ ಮುಖಾಂತರ, ವಾಕ್ಯದ ಮುಖಾಂತರ, ಅಥವಾ ಉತ್ತೇಜನ ಮುಖಾಂತರ, ಅಥವಾ ಬೈಬಲ್ ಸ್ಟಡಿ ಮುಖಾಂತರ, ಅಥವಾ ಪ್ರಾರ್ಥನೆ ಮುಖಾಂತರ, ಅಥವಾ ನಿಮ್ಮ ಮನಸ್ಸಾಕ್ಷಿ ಉಪವಾಸ ಪ್ರಾರ್ಥನೆ ಮಾಡುವಾಗ ದೇವರು ನಿಮ್ಮ ಪಾಪದ ಬಗ್ಗೆ ಮನವರಿಕೆ ತರುವಾಗ ನೀವು ಪಶ್ಚಾತ್ತಾಪ ಪಡುವ, ಹೌದು ದೇವ, ಈ ಪಾಪನಲ್ಲಿ ಉಂಟು ದೇವ, ಈ ಪಾಪವನ್ನು ಬಿಟ್ಟು ಬಿಡುತ್ತೇನೆ ಎಂಬುದಾಗಿ ಪಶ್ಚಾತ್ತಾಪಟ್ಟು ಉಪವಾಸ ಮಾಡಿದರೆ ಮಾತ್ರವೇ ದೇವರು ಪ್ರಿಯರೇ, ಹೌದು, ನಿಮ್ಮ ಜೊತೆ ಕಷ್ಟಗಳಿರಬಹುದು, ಸಮಸ್ಯೆಗಳಿರಬಹುದು, ರೋಗಗಳಿರಬಹುದು, ಬಡತನ ಇರಬಹುದು, ಏನು ಇರಬಹುದು, ದೇವರು ಪ್ರಿಯರೇ ಯಾವಾಗ ಪಶ್ಚಾತ್ತಾಪಟ್ಟು ಉಪವಾಸ ಮಾಡ್ತಿರೋ ದೇವರ ಹೃದಯವು ನಿಮಗೋಸ್ಕರ ಕರುಣಿಸ್ತದೆ. ನಿಮಗೆ ಬಂದ ಕೇಡನ್ನು ನೋಡಿದರು ಮನ ಮರಿಕೊಂಡು ಆ ಕೇಡಿನಿಂದ, ಆ ಕಷ್ಟದಿಂದ ನಿಮಗೆ ಬಿಡುಗಡೆ ಕೊಟ್ಟು ಆಗ್ಬೋದು. ನಿಮಗೆ ಆರ್ಥಿಕ ಸಮೃದ್ಧಿ ಬೇಕಾ, ಸಾಲದಿಂದ ಬಿಡುಗಡೆ ಬೇಕಾ, ಏನು ಬೇಕು ಆ ಆಸೆ ಕೊಡುವವನು ಆಗಿದ್ದಾನೆ. ಅದೇ ಒಂದು ವೇಳೆ ನೀವು ಬರೀ ಪರಿಸರ ಉಪವಾಸ ಮಾಡಿದರೆ ಪರೆ ಅವ್ರು ತಗ್ಗಿಸಿಕೊಳ್ಳಿ ಪಶ್ಚಾತ್ತಾಪ ಅದೇ ಪಶ್ಚಾತ್ತಾಪ ಪಡೆದಿದ್ದರೆ ಪರೆ ನಾವು ನೋಡ್ತೇವೆ ಜಕರಿನ ಪುಸ್ತಕದಲ್ಲಿ ಏಳನೇ ಅಧ್ಯಾಯದಲ್ಲಿ ಆ ಇಸ್ರೇಲ್ ಎಪ್ಪತ್ತು ವರ್ಷ ಉಪವಾಸ ಪ್ರಾರ್ಥನೆ ಮಾಡಿಕೊಂಡು ಜಕರ ಪ್ರವಾದಿಯೇ ನಾವು ಎಪ್ಪತ್ತು ವರ್ಷ ಉಪವಾಸ ಪ್ರಾರ್ಥನೆ ಮಾಡಿ ನಮ್ಗೆ ಉತ್ತರ ಬರಲಿಲ್ಲ. ಅಲ್ಲಿ ಪ್ರಾರ್ಥನೆ ನೀವು ಉಪವಾಸ ಪ್ರಾರ್ಥನೆ ಮಾಡಿದ್ರೆ ಹೌದು, ಅದೇ ಉಪವಾಸ ಪ್ರಾರ್ಥನೆ ಮಾಡುವಾಗ ದೇವರು ಮಾತನಾಡುತ್ತಾನೆ. ಅದಕ್ಕೆ ಉಪವಾಸ ಮಾಡೋದೇ ಬರೀ ಊಟ ಬಿಟ್ಟುಕೊಂಡು ಊರಲ್ಲೇ ತಿರುಗೋದಿಲ್ಲ, ಉಪವಾಸ ಮಾಡಿ ದೇವರ ಸಭೆಗೆ ಬರಬೇಕು. ಆ ಸಮಯ ಪ್ರಾರ್ಥನೆಯಲ್ಲಿಯೂ ವಾಕ್ಯದಲ್ಲಿಯೂ ಕಳೆಯುವುದಾದರೆ ಮಾತ್ರವೇ ಆ ಉಪವಾಸ ಪ್ರಯೋಜನಕರವಾಗ್ತದೆ. ಮತ್ತು ದೇವರು ವಾಕ್ಯದ ಮಾತನಾಡುವಾಗ ಆ ಮಾತನ್ನು ಸ್ವೀಕಾರ ಮಾಡಿಕೊಂಡು ಪಾಪ ಪಶ್ಚಾತ್ತಾಪ ಪಡುವುದಾದರೆ ಮಾತ್ರವೇ ದೇವರಿಗೆ ನಿಮ್ಮ ಮೇಲೆ ಕರುಣೆ ಬರುತ್ತದೆ. ದೇವರು ನಿಮ್ಮ ಕಷ್ಟವನ್ನು ನೋಡಿಕೊಂಡು ದೇವರು ಮನ ಮರಿಕೊಂಡು ಆ ಕಷ್ಟ ನಿಮಗೆ ಬಿಡುಗಡೆ ಕೊಡುತ್ತಾನೆ. ಒಂದು ವೇಳೆ ಈ ಪಶ್ಚಾತ್ತಾಪದಿಂದ ಉಪವಾಸ ಮಾಡದಿದ್ದರೆ ನಿಮಗೆ ಆಶಯ ಬರುವುದಿಲ್ಲ. ಪಶ್ಚಾತ್ತಾಪ ಉಪವಾಸ ಪ್ರಾರ್ಥನೆ ಮಾಡುವವರು ಆತ್ಮ ಆತ್ಮಕ್ಕೆ ಬಡವರಿದ್ದ ಅರ್ಥವಾಗಿದೆ ಪ್ರಿಯರೇ. ಅಷ್ಟೇ. ಇನ್ನೊಂದು ವಾಕ್ಯ ನೋಡ್ತೇವೆ, ಎರಡನೇ ಪೂರ್ವ ಕಾಲ ವರ್ತಮಾನ ಕಾಂಡ ಏಳನೇ ಅಧ್ಯಾಯದಲ್ಲಿ ಹದಿಮೂರು ಮತ್ತು ಹದಿನಾಲ್ಕನೇ ವಾಕ್ಯದಲ್ಲಿ ಹೀಗೆ ಉಂಟು: ನಾನು ಆಕಾಶವನ್ನು ಮಳೆಗರೆದಂತೆ ಮುಚ್ಚುವಾಗಲೂ, ದೇಶವನ್ನು ತಿಂದು ಬಿಡುವುದಕ್ಕೆ ಮಿಡತೆಗಳನ್ನು ಕಳುಹಿಸುವಾಗಲೂ, ನನ್ನ ಜನರ ಮೇಲೆ ಘೋರವ್ಯಾಧಿಯನ್ನು ಬರ ಮಾಡಿದಾಗಲೂ, ನನ್ನ ಉಳಿದ ನನ್ನ ಪ್ರಜೆಗಳು ತಮ್ಮನ್ನೇ ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ಪರಲೋಕ ದರ್ಶನ ಬಯಸುವುದಾದರೆ ನಾನು ಪರಲೋಕದಿಂದ ಅವರ ಪ್ರಾರ್ಥನೆ ಲಾಲಿಸಿಕೊಂಡು ಅವರ ದೇಶದಲ್ಲಿ ಆರೋಗ್ಯ ದಯ ಪಾಲಿಸುವೆನು. ಪ್ರೇರೆ, ಇಲ್ಲಿ ನೋಡ್ತೇವೆ ಉಪವಾಸದ ಅರ್ಥ ಪ್ರೇರೆ, ನೀವು ಸಭೆಯಾಗಿ ಕುಟುಂಬವಾಗಿ ತಗ್ಗಿಸಿಕೊಳ್ಳು ಉಪ ತಗ್ಗಿಸಿಕೊಳ್ಳುವುದಾಗಿದೆ. ಅದ ನಂತರ ಪ್ರೇರೆ ಫಸ್ಟ್ ಆಗಿದೆ ಉಪವಾಸ ಮುಖ ನಿಮ್ಮ ಶರೀರವನ್ನು ತಗ್ಗಿಸಿಕೊಳ್ಳುವುದಾಗಿದೆ. ಎರಡನೇ ಸಂಗತಿ ಆಗಿದೆ, ಉಪವಾಸದ್ದು ಪ್ರಾರ್ಥನೆ ಮಾಡುವಾಗ, ವಾಕ್ಯಗಳು ಓದುವಾಗ, ವಾಕ್ಯವನ್ನು ಕೇಳುವಾಗ, ವಾಕ್ಯ ದೇವರ ಆತ್ಮನ ಮೇಲೆ ಪಾಪ ಬಗ್ಗೆ ತೋರಿಸಿಕೊಡುವಾಗ ಆ ಪಾಪಕ್ಕೆ ಪಶ್ಚಾತ್ತಾಪ ಪಡಬೇಕು. ಆ ಪಾಪವನ್ನು ಒಪ್ಪಿಕೊಳ್ಳುವುದು ಮಾತ್ರ ಅಲ್ಲ, ಬಿಟ್ಟು ಬಿಡಬೇಕು. ಆವಾಗ ಮೂರನೇದಾಗಿ ನಿಮ್ಮ ಪ್ರಾರ್ಥನೆ ಕೇಳುವಾಗ ದೇವರು ಕೇಳಿಕೊಂಡು ನಿಮಗೆ ಆರೋಗ್ಯ ಆಶೀರ್ವಾದ ಪಾಡುತ್ತೆ. ಆದರೆ ಈ ರೀತಿ ನೀವು ಮಾಡುವುದಿಲ್ಲವೋ, ನೀವು ಎಪ್ಪತ್ತು ವರ್ಷ ಉಪವಾಸ ಪ್ರಾರ್ಥನೆ ಮಾಡುವುದಿಲ್ಲ ದೇವರು ಉತ್ತರ ಕೊಡುವುದಾಗ ಈ ರೀತಿಯ ಆತ್ಮಿಕ ಬಡತನ ಇದು ಅರ್ಥವಾದೆ. ಉಪವಾಸ ಮಾಡುವಾಗ ಪಶ್ಚಾತ್ತಾಪದಿಂದ ಉಪವಾಸ ಮಾಡುತ್ತೀರೋ ಅಂಥವರು ಧನ್ಯರು, ಅಂಥವರು ದೇವರು ಆಶೀರ್ವಾದ ಮಾಡುತ್ತಾನೆ ಎಂಬುದಾಗಿ ಅದರ ಅರ್ಥವಾಗಿದೆ ಪ್ರಿಯರೇ. ನಾಲ್ಕನೇ ಅರ್ಥ ನೋಡ್ತೇವೆ, ದೇವರ ಮಾತಿಗೆ ಭಯಪಡುವವರು ಆಗಬೇಕು. ಐಜಯ ಪ್ರವಾದನೆ ಪುಸ್ತಕ ಅರವತ್ತಾರನೇ ಆದ್ಯದಲ್ಲಿ ಎರಡನೇ ವಾಕ್ಯ, ನಾನು ಕಟಾಕ್ಷಿಸುವವನು ಎಂಥವನೆಂದರೆ ದೀನನು, ಮನಮುರಿದವನು, ನನ್ನ ಮಾತಿಗೆ ಭಯಪಡುವವನು ಆಗಿರುವವನೇ. ಐಜಯ ಪ್ರವಾದನೆ ದೇವರು ಯಾರನ್ನು ಕರುಣಿಸ್ತಾನೆ, ಯಾರನ್ನು ಕಟ್ತಾನೆ? ದೀನನು ಎಂದರೆ ದೇವರ ವಾಕ್ಯದ ಮುಂದೆ ಪರಿಪೂರ್ಣ ದೀನರಾಗಬೇಕು, ತಗ್ಗಿಸಬೇಕು. ಮನ ಮುರಿದರೆ ಪಶ್ಚಾತ್ತಾಪ ಪಡುವುದು, ನನ್ನ ಮಾತಿಗೆ ಭಯಪಡಂತ ದೇವರ ಮಾತುಗೆ ಭಯಪಡುವಂತ ಅಂದರೆ ದೇವರ ವಾಕ್ಯ ಅತಿ ಸ್ಪಷ್ಟ ಹೇಳ್ತದೆ. ಧರ್ಮಪುಸ್ತಕದ ಪುಸ್ತಕ ಮೂವತ್ತನೇ ಅಧ್ಯಾಯದಲ್ಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಾಕ್ಯದಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಸಾಕ್ಷಿಯಾಗಿಟ್ಟಿದ್ದಾನೆ. ಯಾರ್ಯಾರು ದೇವರ ವಾಕ್ಯಕ್ಕೆ ವಿಧೇಯರಾಗ್ತಾರೋ ಈ ಆಕಾಶ ಭೂಮಿ ಪರಲೋಕದಲ್ಲಿ ದೇವರ ಮುಂದೆ ನಿಮಗೆ ಸಾಕ್ಷಿ ಕೊಡುತ್ತದೆ ಪ್ರಿಯರೇ. ಆ ಸಾಕ್ಷಿ ಏನಿರ್ತದೆ, ದೇವರ ವಾಕ್ಯ ಯಾರು ವಿಧೇಯರಾಗ್ತಾರೋ ಅವರಿಗೆ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಬರಲೇಬೇಕು, ಬಂದೇ ಬರುತ್ತದೆ ಪ್ರಿಯರೇ. ಪ್ರಿಯ ಅಷ್ಟೇ ಪರಲೋಕದಲ್ಲಿ ನೋಡ್ತೇವೆ, ಸಹೋದರನ ಮೇಲೆ ದೂರು ಹೇಳುವ ಒಬ್ಬ ದೂರುಗಾರನು ಅಲ್ಲಿ ಇದ್ದಾನೆ. ಅದೇ ಆ ದೂರುಗಾರನು ಯಾವ ಸೈತಾನನು ಆಗಿದ್ದಾನೆ. ಸೈತಾನ ನಿಮ್ಮ ಮೇಲೆ ತಪ್ಪು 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 ದೂರು ಹೇಳುವಾಗ ನೀವು ದೇವರ ವಾಕ್ಯ ವಿಧೇಯರಾಗಿದ್ದರೆ ಈ ಆಕಾಶ ಭೂಮಿ ನಿಮ್ಮ ಪರಲೋಕಕ್ಕೆ ಸಾಕ್ಷಿ ಕೊಡುವಾಗ ಆ ದೂರುಗಾರ ದೂರು ದೇವರು ಸ್ವೀಕಾರ ಮಾಡದೆ ನಿಮಗೆ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಆದರೆ ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರೆ ಈ ಆಕಾಶ ಭೂಮಿ ದೇವರ ಸಾಕ್ಷಿ ಕೊಡುವಾಗ ಅಲ್ಲಿ ದೂರುಗನ್ನು ದೂರು ಸಹ ಅದಕ್ಕೆ ಸರಿ ಆಗುವಾಗ ನಿಮಗೆ ಶಾಪಗಳು ಬರ್ತವೆ, ಕಷ್ಟಗಳು ಬರ್ತವೆ, ವೇದನೆಗಳು ಬರ್ತವೆ, ರೋಗಗಳು ಬರ್ತವೆ. ಹಾಗಾದರೆ ಪ್ರಿಯರೇ ನಿಮಗೆ ಪ್ರಿಯರೇ ದೇವರ ಆಶೀರ್ವಾದ ಬರಬೇಕಾ? ಹಾಗಾದರೆ ದೇವರ ಮಾತಿಗೆ ಅವಿಧೇಯರಾಗಲಿಕ್ಕೆ ಭಯ ಪಡಬೇಕು ಪ್ರಿಯ. ದೇವರು ಎಂದಿಗೂ ಪ್ರೇರೆ ದೇವರಲ್ಲಿ ಅನ್ಯಾಯ ಎಂಬುದು ಇಲ್ಲವೇ ಇಲ್ಲ ಪ್ರೇರೆ. ನಾವು ಯೋಬನ ಜೀವಿತ ನೋಡ್ತೇವೆ ಪ್ರೇರೆ, ಯೋಬ ಎಷ್ಟು ಶ್ರೀಮಂತನು, ಎಷ್ಟು ಘನವಂತನು, ಅವನಷ್ಟು ಶ್ರೀಮಂತ ಯಾರೂ ಇಲ್ಲ ಪ್ರೇರೆ. ಆದರೆ ಅವನಿಗೆ ಪ್ರೇ ಒಂದೇ ದಿನದಲ್ಲಿ ಅವನ ಅವನಿಗೆ ಕಷ್ಟದ ಮೇಲೆ ಕಷ್ಟ ಬಂತು, ನಷ್ಟವಾಯಿತು. ಲಾಸ್ಟ್ ಅವನಿಗೆ ರೋಗದಲ್ಲಿ ಬಿದ್ದ. ಅವನೊಂದೇ ಹೇಳ್ತಿದ್ದ, ನಾನೇ ನೀತಿವಂತನು, ನಾನೇ ಪರಿಶುದ್ಧನು, ಯಾಕೆ ದೇವರು ಕಷ್ಟಕ್ಕೆ ನಾವು ಒಳಪಡ. ಆಗ ಎಲ್ಲಿಯೂ ಪ್ರವಾದಿ ಹೇಳ್ತಾನೆ ಕೀ ಯೋಬನ ಪುಸ್ತಕ ಮೂವತ್ತ್ನಾಲ್ಕನೇದಲ್ಲಿ, ದೇವರಲ್ಲಿ ಅನ್ಯಾಯ ಎಂಬುದು ಎಂದಿಗೂ ಇಲ್ಲವಿಲ್ಲ ಪ್ರೇ. ನೆನಪಿಟ್ಟು, ದೇವರಿಂದ ಅನ್ಯಾಯ ಮಾಡುವುದಿಲ್ಲ, ದೇವರಲ್ಲಿ ಪಕ್ಷಪಾತಿ ಅಲ್ಲ. ದೇವರು ಆ ಯೋಬನಲ್ಲಿ ಇದ್ದ ಪಾಪಕ್ಕೆ ಅವನು ಶಿಕ್ಷೆ ಕೊಟ್ಟರು. ಏನು ಪಾಪ ಅವನು ಮಾಡಿದ ಪ್ರೇ?
ಯೋಬನ ಪುಸ್ತಕ ಮೂವತ್ತ್ಮೂರನೇ ಅಧ್ಯಾಯದಲ್ಲಿ ಹದಿನಾಲ್ಕನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ದೇವರ ಮಾತು ರೀತಿ ಒಂದು ಉಂಟು ಎರಡು ಉಂಟು, ಅದೇ ಮನುಷ್ಯರು ಲಕ್ಷಿಸುವುದಿಲ್ಲ. ಅದೇ ಗಾರ್ಡನ್ ಬರುವಾಗ ಕನಸಲ್ಲಿ ಮಾತನಾಡಿದ ಪ್ರಿಯ ಯೋಬನಂತ ದೇವರು ಒಂದು ಅಲ್ಲ ಎರಡಲ್ಲ ಮೂರನೇ ರೀತಿ ಕನಸಲ್ಲಿ ಮಾತನಾಡಿದನು. ಆ ಮಾತಿಗೆ ಅವನು ಅವಿಧನಾದ ನಿಮಿತ್ತವಾಗಿ ಅಂಥ ಕಷ್ಟಗಳನ್ನು ಬಂತು. ಅತಿ ಸ್ಪಷ್ಟ ನೋಡ್ತೇವೆ ಅವರೇ. ಅದಕ್ಕೆ ಅವನಿಗೆ ಶಿಕ್ಷೆಗಳು ಬಂತು. ಬರೀ ಯಾವಾಗ ಅವನು ಪಶ್ಚಾತ್ತಾಪಟ್ಟನು, ಹೌದು ದೇವ, ನನ್ನ ಪಾಪಕ್ಕೆ, ನನ್ನ ಅವಿಧೇಯತೆಗೆ, ನಾನೇ ನೀತಿ ಎಂಬ ಅಹಂಕಾರಕ್ಕೆ ಈ ಕಷ್ಟ ಬರುವಾಗ ದೇವರವನಿಗೆ ಬಿಡುಗಡೆ ಆಗದೆ. ಪ್ರಿಯ, ಇವತ್ತು ದೇವರ ಕಾರಣವಿಲ್ಲದೆ ಪ್ರಿಯ, ನಿಮಗೆ ಪಾಪವಿಲ್ಲದೆ ನೀವು ಅವಿಧರಾಗದೆ ಎಂದಿಗೂ ನಿಮ್ಮ ಕಷ್ಟಗಳು ಬರುವುದಿಲ್ಲ ಪ್ರಿಯರೇ, ಶಾಪಗಳು ಬರುವುದಿಲ್ಲ. ಅದಕ್ಕೋಸ್ಕರ ಪ್ರಿಯರೇ, ನಿಮಗೆ ಆತ್ಮದ ಬಡವರಿಂದ ಅರ್ಥವಾಗಿದೆ, ದೇವರ ವಾಕ್ಯಕ್ಕೆ ಅವಿಧರಾಗಲೇ ಭಯಪಡ. ಅವಿಧರಾದವರ ಮೇಲೆ ಮಾತ್ರ ಕೋಪ ಬರ್ತದೆ, ವಿಧರಾಗುವವರಿಗೆ ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಅದಕ್ಕೋಸ್ಕರ ಪ್ರಿಯರೇ, ದೇವರ ವಾಕ್ಯ ಬರುವಾಗ ಅಲಕ್ಷ್ಯ ಮಾಡಬೇಡ್ರಿ, ಆ ವಾಕ್ಯವನ್ನು ಸ್ವೀಕಾರ ಮಾಡಿರಿ, ಅದು ವಾಕ್ಯ ಧ್ಯಾನ ಮಾಡಿರಿ, ವಾಕ್ಯ ಅರ್ಥ ಮಾಡಿಕೊಳ್ಳಿರಿ ಪ್ರಿಯ, ಮತ್ತು ಆ ವಾಕ್ಯ ವಿಧೇಯರಾಗಿರಿ. ಆಗ ಪ್ರಿಯರೇ, ಈ ರೀತಿ ಆತ್ಮೀಯ ಬಡವರಾಗ್ತಿರೋ ಅವರಿಗೆ ಎಲ್ಲ ರೀತಿಯ ದಂಡನೆ ಮಾಡುತ್ತಾನೆ, ಅವರು ಪರಲೋಕರಾಜ ಹೋಗ್ತಾರೆ. ಅದೇ ವಾಕ್ಯಕ್ಕೆ ಬರುವಾಗ ನೀವು ಯೋಬನಾಗಿ ಅವಾಗ ತಿರಸ್ಕಾರ ಮಾಡ್ತಾರೋ, ಅದನ್ನು ಅಲಕ್ಷ್ಯ ಮಾಡ್ತಾರೋ, ಆಗ ದೇವರ ಕೋಪ ಬರ್ತದೆ, ಕಷ್ಟ ಬರ್ತದೆ. ಪಶ್ಚಾತ್ತಾಪ ಪಡುವುದಾದರೆ ಅಲ್ಲಿ ಬಿಡುಗಡೆ ಬರ್ತದೆ, ಇಲ್ಲದಿದ್ದರೆ ಬಿಡುಗಡೆ ಆಗದೆ. ಪ್ರಿಯರೇ, ದೇವರ ಮಾತಿಗೆ ಭಯ ಪಡಬೇಕು ಪ್ರಿಯರೇ. ಅವು ಆ ಆತ್ಮದಲ್ಲಿ ಬಡವನು ಮಾತ್ರ ಈ ರೀತಿ ದೇವರ ಮಾತಿಗೆ ಭಯಪಡ್ತಾನೆ ಮತ್ತು ಪರಿಪೂರ್ಣದಿಂದ ದೇವರ ವಾಕ್ಯವನ್ನು ಅವನು ವಿಧೇಯನಾಗುತ್ತಾನೆ. ಈ ಗುಣ ನಿಮ್ಮಲ್ಲಿ ಬರಬೇಕು. ದೇವರು ನಿಮ್ಮನ್ನು ಧನ್ಯರಾಗಿ ಮಾಡಬೇಕಾದ ಪ್ರಿಯರೇ. ಐದನೇ ಸಂಗತಿ ನೋಡ್ತೇವೆ, ಕ್ರಿಸ್ತ ಯೇಸುವಿನ ಮನಸ್ಸು ನಿಮ್ಮದಾಗಬೇಕು. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ಐದರಿಂದ ಎಂಟನೇ ವಾಕ್ಯ. ಕ್ರಿಸ್ತ ಯೇಸುವಿನಲ್ಲಿದ್ದ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನ ಮಗ್ ಆತನ ದೇವಸ್ವರೂಪನಾಗಿದ್ದರು ದೇವರಿಗೆ ಸರಿಸಮನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲನು ಎಂದೆನಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆ ಕಾಲದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆ ಮರಣವನ್ನು ಹೊಂದುವಷ್ಟು ವಿಧೇಯನಾದನು. ಪ್ರಿಯರೇ, ಈ ಕಾರಣದಿಂದ ದೇವರ ಆತನ ಅತಿ ಉನ್ನತ ಸ್ಥಾನ ಏರಿ. ಹಾಗಾದರೆ ಪ್ರಿಯರೇ, ಯೇಸು ಕ್ರಿಸ್ತನನ್ನು ಸಹ ದೇವರಿಗೆ ದೇವರು ಆತನ ವಿಧೇಯತೆ ನೋಡಿ ಆ ಆ ವಿಧೇಯತೆ ಕಾರಣ ಆತ ಅತಿ ಉನ್ನತ ಸ್ಥಾನ. ಹಾಗಾದರೆ ಪ್ರಿಯರೇ, ಇವತ್ತು ನಿಮಗೆ ದೇವರು ಅತಿ ಉನ್ನತದ ಸ್ಥಾನವನ್ನು ಕೊಡಬೇಕಾ? ಅತಿ ಉನ್ನತದ ಆಶೀರ್ವಾದ ಕೊಡಬೇಕಾ? ಆತನ ಅಭಿಷೇಕ ಬೇಕಾ? ಪ್ರಿಯರೇ, ಯೇಸು ಕ್ರಿಸ್ತನ ಹಾಗೆ ದೇವರ ಪ್ರತಿಯೊಂದು ಚಿತ್ತಕ್ಕೆ ವಿಧೇಯರಾಗಬೇಕು. ಪ್ರಿಯರೇ, ಯೇಸು ಕ್ರಿಸ್ತ ನಮ್ಮ ಹಾಗೆ ಮನುಷ್ಯನ, ಆದರೆ ದೇವರ ಚಿತ್ತ ಇತ್ತು, ಅವನು ಶಿಲುಬೆಯಲ್ಲಿ ಸಾಯಲಿಕ್ಕೆ ಇತ್ತು. ಅದು ಆತನು ದೇವರ ಚಿತ್ತಕ್ಕೆ ವಿಧೇಯಕೊಂಡು ಶಿಲುಬೆ ಮರಣವನ್ನು ಹೊಂದುವಷ್ಟು ವಿಧೇಯನಾದನು. ಮತ್ತು ಒಂಬತ್ತನೇ ವಾಕ್ಯದಲ್ಲಿ ಈ ಕಾರಣದಿಂದ ಆತ ಆ ವಿಧೇಯತೆ ದೇವರು ನೋಡಿಕೊಂಡು ಅದು ಅತಿ ಉನ್ನತ ಸ್ಥಾನ. ಆಗದೆ ಪ್ರಿಯರೇ, ಇವತ್ತು ಅನೇಕರು ಬೇಡುತ್ತಾರೆ, ದೇವ ನನ್ನ ಆಶೀರ್ವದಿಸು, ಉನ್ನತವಾಗಿ ನನಗೆ ಆಶೀರ್ವಾದ ಬರೀಬೇಕು, ನನ್ನ ಕುಟುಂಬದ ಮುಂದೆ ತಲೆ ಎತ್ತಬೇಕು ಎಂದು ಅನೇಕರು ಪ್ರಾರ್ಥನೆ ಮಾಡ್ತೀವಿ. ಅದು ಯಾಕೆ ಉತ್ತರ ಬರೋದಿಲ್ಲ ಬರೇ? ನಿಮಗೆ ದೇವರು ನಿಜವಾಗಿ ಕುಟುಂಬಗಳ ಎದುರಿನಲ್ಲಿ, ಅಣ್ಣ ತಮ್ಮದ ನಡುವೆ, ಸಾಲಗಾರರ ನಡುವೆ, ಸತ್ತುಗಳ ಮುಂದೆ ಅವತನ ಸಿದ್ಧಪಡಿಸಬೇಕಾ? ಆದರೆ ಯೇಸು ಕ್ರಿಸ್ತನಾಗಿ ದೇವರ ಪ್ರತಿಯೊಂದು ಚಿತ್ತಕ್ಕೆ ಪರಿಪೂರ್ಣ ವಿಧೇಯರಾಗಿರಿ. ದೇವರು ನಿಮ್ಮ ವಿಧೇಯತೆ ನೋಡ್ತಾನೆ. ಆ ವಿಧೇಯತೆ ನೋಡಿ ವಿಧೇಯತೆ ಮೆಚ್ಚುವುದಾದರೆ ದೇವರ ಹಂಡ್ರೆಡ್ ಪರ್ಸೆಂಟ್ ಅತಿ ಉನ್ನತವಾಗಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಇದು ಆಗಿದೆ ಆತ್ಮಿಕ ಬಡವನು. ಬರೀ ಅವನು ಮಾತ್ರ ಯೇಸು ಆತ್ಮಿಕ ಬಡವನಾದನು, ಸಂಪೂರ್ಣ ದೇವರ ಚಿತ್ತಕ್ಕೆ ಪರಿಪೂರ್ಣ ವಿಧೇಯನಾದನು. ದೇವರ ಅವನು ವಿಧೇಯ ನೋಡಿದ ನಿಮಿತ್ತವಾಗಿ ಆತನಿಗೆ ಅತಿ ಉನ್ನತ ಸ್ಥಾನ. ಆಗ ಒಂದು ವೇಳೆ ಯೇಸು ಕ್ರಿಸ್ತನು ಅವಿಧೇಯನಾಗುವುದರೆ ಆ ಸ್ಥಾನ ಆಗದೆ ಪ್ರೇರೆ ದೇವರೇ ಬೇಕು. ಸಂಪೂರ್ಣ ಆತನ ಆಜ್ಞೆಗಳಿಗೆ ವಿಧೇಯರಾಗಬೇಕು. ಆತನ ಪವಿತ್ರತನ ಆ ಸ್ವರಕ್ಕೆ, ಆ ಸಣ್ಣ ಸ್ವರಕ್ಕೆ, ಆತನ ಚಿತ್ತಕ್ಕೆ ವಿಧೇಯರಾಗುವುದರೆ ಮಾತ್ರವೇ ನೀವು ಧನ್ಯರಾಗುತ್ತೀರಿ ಪ್ರೇರೆ. ಆರನೇ ಸಂಗತಿ ನೋಡ್ತೇವೆ, ಏಕ ಮನಸ್ಸು ಉಳ್ಳವರು ಆಗಬೇಕು. ರೋಮಾಪುರದವರಿಗೆ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಹದಿನಾರನೇ ವಾಕ್ಯ, ನಿಮ್ಮ ನಿಮ್ಮೊಳಗೆ ಏಕ ಮನಸ್ಸುಳ್ಳವರಾಗಿರಿ, ದೊಡ್ಡಸ್ತಿಕೆ ಮೇಲೆ ಮನಸ್ಸಿಡದೆ ದೀನರ ಸಂಗಡ ಬಳಕೆಯಾಗಿರಿ, ನಿಮ್ಮ ನೀವೇ ಬುದ್ಧಿವಂತರೆಂದು ಎನಿಸಿಕೊಳ್ಳಬೇಡಿರಿ. ಪ್ರಿಯರೇ, ಆರನೇ ಅರ್ಥವಾಗಿದೆ, ಯಾರು ಆತ್ಮದಲ್ಲಿ ಬಡವರಾಗಿರ್ತಾರೋ ಅವರು ಈ ಸಭೆಯಲ್ಲಿ ಸಭಾಪಾಲಕರೊಟ್ಟಿಗೆ ಗಂಡದ ನಡುವೆ ನಾಯಕರ ಏಕ ಮನಸ್ಸು. ಯಾಕಂದರೆ ಯೇಸು ಕ್ರಿಸ್ತನೇ ಮತ್ತೆ ಹದಿನೆಂಟು ಹತ್ತೊಂಬತ್ತನೇ ವಾಕ್ಯದಲ್ಲಿ ಹದಿನೆಂಟರಲ್ಲಿ ಹದಿನೆಂಟು ಹತ್ತೊಂಬತ್ತು ವಾಕ್ಯ ಇರ್ತದೆ, ಇಲ್ಲಿ ಇಬ್ಬರು ಮೂವರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಒಂದೇ ಮನಸ್ಸು ಪ್ರಾರ್ಥನೆ ಮಾಡಿ ಅವರ ಪ್ರಾರ್ಥನೆ ಕೇಳಿ ಇಬ್ಬರು. ಹಾಗಾದರೆ ನೀವು ಪ್ರಾರ್ಥನೆ ಮಾಡುವಾಗ ಇಬ್ಬರು ಒಂದೇ ಮನಸ್ಸಿಂದ ಪ್ರಾರ್ಥನೆ ಮಾಡಿದರು ಆ ಪ್ರಾರ್ಥನೆ ಉತ್ತರ ಕೊಡುತ್ತಾನೆ. ಆದರೆ ನಿಮ್ಮ ಒಳಗೆ ಏಕ ಮನಸ್ಸಿಲ್ಲ, ನೀವೇ ಅಹಂಕಾರಿಗಳಾಕೊಂಡು ಆ ರೀತಿ ಇದ್ದರೆ ಅಂತ ಅದು ಆತ್ಮಿಕ ಅಹಂಕಾರ. ಬರೇ ಆತ್ಮಿಕ ಅಹಂಕಾರ ಇರುವವರು ಅವರು ಇನ್ನೊಬ್ಬರೊಟ್ಟಿಗೆ ಒಂದಾಗುವುದಿಲ್ಲ. ಅದು ಆತ್ಮಿಕ ಬಡವರು ಬರೇ ತನ್ನ ಸಭೆ ಒಟ್ಟಿಗೆ, ತನ್ನ ಸಭಾ ಸೇವಕರೊಟ್ಟಿಗೆ ಗಂಡ ಹೆಂಡತಿ ಒಟ್ಟಾಗಿ ಪ್ರಾರ್ಥನೆ ಮಾಡಿದೆ, ಒಟ್ಟಾಗಿ ಏಕ ಮನಸ್ಸಿಂದ ಪ್ರಾರ್ಥನೆ ಮಾಡುವಾಗ ಅಂಥ ಪ್ರಾರ್ಥನೆ ಉತ್ತರ ಕೊಡುತ್ತೆ. ಅಂಥ ಪ್ರಾರ್ಥನೆ ಅಡ್ಡಿ ಮಾಡಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ನಾವು ಇಲ್ಲಿ ನೋಡ್ತೇವೆ. ಅದಕ್ಕೆ ನಾವು ಎಕ್ಸಾಂಪಲ್ ನೋಡುವ ಪೇತ್ರನ ಬರೆದ ಮೊದಲನೇ ಪತ್ರಿಕೆ ಅದೇ ಮೂರನೇ ಅಧ್ಯಾಯದಲ್ಲಿ ಏಳನೇ ವಾಕ್ಯ, ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂಬುದನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗ್ಗತನ ಮಾಡಿರಿ. ಅವರು ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯರಾಗಿದ್ದಾರೆ ಎಂದು ತಿಳಿದು ಅವರಿಗೆ ಮಾನವನ್ನು ಸಲ್ಲಿಸಿರಿ. ಹೀಗೆ ನಡೆದರೆ ನಿಮ್ಮ ಪ್ರಾರ್ಥನೆ ಅಡ್ಡಿ ಇರುವುದಿಲ್ಲ. ಇಲ್ಲ ಅತಿ ಸ್ಪಷ್ಟ ಹೇಳ್ತೀನಿ, ನಿಮ್ಮ ಕುಟುಂಬದಲ್ಲಿ ಪ್ರೇರೆ ಇದು ಅನೇಕ ಕುಟುಂಬಗಳು ಪ್ರೇ ಕೂಗುತ್ತಾರೆ, ಯಾಕೆ ನನ್ನ ಕುಟುಂಬದಲ್ಲಿ ಉದ್ಧಾರವಿಲ್ಲ, ಯಾಕೆ ನನ್ನ ಕುಟುಂಬ ಯಾವಾಗಲೂ ಕಷ್ಟ ರೋಗ ಸಹ ಬಿಟ್ಟು ಹೋಗೋದಕ್ಕೆ ಕಾರಣ ಇಷ್ಟೇ ಪ್ರೇರೆ, ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಏಕ ಮನಸ್ಸಿಲ್ಲವೋ ಪ್ರೇರೆ, ಹಾಗಾದರೆ ದೇವರ ಆಶ್ರಯ ಮಾಡಲಿಕ್ಕೆ ಆಗುವುದಿಲ್ಲ. ಆತ್ಮಿಕ ಬಡ ಇದರ್ಥವೇ ನಿಮ್ಮ ಗಂಡ ಹೆಂಡತಿ ಏಕ ಮನಸ್ಸಲ್ಲಿರಬೇಕು. ಗಂಡನಾದವನು ತನ್ನ ಹೆಂಡತಿಯ ಬಲಹೀನತೆ ನೋಡಿಕೊಂಡು ಸುಧಾರಿಸಿಕೊಂಡು ಹೋಗಬೇಕು. ಹೆಂಡತಿಯ ಮೇಲೆ ತಪ್ಪು ಹೊರಿಸಿ, ಕಾರಣ ತಪ್ಪು ಹೊರಿಸಿ ಶ್ರಮಿಸಿಕೊಳ್ಳಬೇಕು. ಈ ರೀತಿ ಗಂಡನ ತನ್ನ ಹೆಂಡತಿಯೊಟ್ಟಿಗೆ ಐಕ್ಯತೆಯನ್ನು ಕಾಪಾಡಿಕೊಳ್ಳಬೇಕು. ಅವರು ಏಕ ಮನಸ್ಸಲ್ಲಿರಬೇಕು. ಅವರ ಗಂಡ ಏಕ ಮನಸ್ಸಿಂದ ಪ್ರಾರ್ಥನೆ ಮಾಡುವಾಗ ಆ ಕುಟುಂಬದಲ್ಲಿ ಉದ್ಧಾರ ಬರ್ತದೆ. ಆ ಕುಟುಂಬವು ಪರಲೋಕದ ಎಲ್ಲ ಆಸೆ ಹೊಂದಿಕೊಳ್ಳುತ್ತೆ. ಆ ಕುಟುಂಬವು ಎಲ್ಲ ಕುಟುಂಬದಲ್ಲಿ ಆ ಕುಟುಂಬವು ದೇವರು ಎತ್ತುತ್ತಾನೆ ಪ್ರೇ. ಈ ರೀತಿ ಇದು ನಿಮ್ಮ ಕುಟುಂಬದಲ್ಲಿ ಪ್ರೇ ದೇವರ ಆಸೆ ಬರಬೇಕಾ? ಪವಿತ್ರಾತ್ಮ ಹೇಳ್ತಾನೆ, ನಿಮ್ಮ ಗಂಡ ಹೆಂಡತಿ ಮೇಲೆ ಈ ರೀತಿಯ ಆತ್ಮಿಕ ಬಡತನ ಬರಬೇಕು. ಈ ರೀತಿ ಪುರುಷನಾದವನು ಗಂಡನಾದವನು ತನ್ನ ಹೆಂಡತಿಯ ಬಲಹೀನತೆಯನ್ನು ಸುಧಾರಿಸಿಕೊಂಡು ಹೋಗಬೇಕು. ಹೆಂಡತಿಗೆ ಮಾನ ಸಲ್ಲಿಸಬೇಕು. ಹೆಂಡತಿಯೊಟ್ಟಿಗೆ ಒಂದು ಐಕ್ಯತೆಯನ್ನು ಕಾಪಾಡಬೇಕು. ಈ ರೀತಿ ಸೇರಿ ಒಂದೇ ಮನಸ್ಸು ಪ್ರಾರ್ಥನೆ ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕುಟುಂಬದಲ್ಲಿ ಅದ್ಭುತಗಳು ಮಾಡ್ತಾನೆ. ನಿಮ್ಮ ಕುಟುಂಬವನ್ನು ಎಲ್ಲ ಕುಟುಂಬಗಳ ಮೇಲೆ ನಿಮ್ಮ ತಲೆ ಎತ್ತುತ್ತಾನೆ, ನಿಮ್ಮ ದೇವರು ಹೇಳ್ತಾನೆ. ಆದರೆ ಈ ಆತ್ಮಿಕ ಬಡತನ ಬರದಿದ್ದರೆ ಅದಕ್ಕೆ ಆಶೆ ಅಡ್ಡಿ ಆಗ್ತಾಯಿತ್ತು. ಅನೇಕ ಕುಟುಂಬಗಳು ಪ್ರತಿ ಅನೇಕ ಕುಟುಂಬಗಳು ಕೂಗುತ್ತಾ ಇದ್ದಾರೆ. ಅನೇಕ ಕುಟುಂಬದಲ್ಲಿ ಪ್ರೇ ಕಷ್ಟಗಳು ಜಾಸ್ತಿ ಇತ್ತು ಪ್ರೇ. ಪವಿತ್ರಾತ್ಮ ಹೇಳ್ತಾನೆ, ಆತ್ಮಿಕವಾಗಿ ಬಡವರಾಗಿರಿ, ಎಲ್ಲ ರೀತಿಯ ಧನ್ಯರಾಗುತ್ತೀರಿ. ಇದು ಒಂದು ಆಗಿದೆ. ಏಕ ಮನಸ್ಸು ಗಂಡನ ಮಧ್ಯದಲ್ಲಿ ಸಭೆಯಲ್ಲಿ ಬರಲೇಬೇಕು ಪ್ರೇರೆ. ಏನೇನು ಸಂಗತಿ ನೋಡ್ತೇವೆ, ಪ್ರೀತಿಯಿಂದ ಒಬ್ಬರನ್ನೊಬ್ಬರನ್ನು ಸಹಿಸಿಕೊಳ್ಳುವರು ಆಗಬೇಕು. ಎಫೆಸದವರಿಗೆ ಪತ್ರಿಕೆ ನಾಲ್ಕನೇ ಅಧ್ಯಾಯದಲ್ಲಿ ಒಂದರಿಂದ ಮೂರನೇ ವಾಕ್ಯ ತನಕ, ನೀವು ದೇವರಿಂದ ಕರೆಯಲ್ಪಟ್ಟವರದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೇರಿ ನಾನು ನಿಮ್ಮನ್ನು ಪ್ರಬೋಧಿಸ್ತೇನೆ. ನೀವು ಪೂರ್ಣ ವಿನಯ ಸಾತ್ವಿಕತ್ವಗಳಿಂದಲೂ ದೀರ್ಘಶಾಂತಿಯಿಂದಲೂ ಕೂಡಿದವರಾಗಿ ಪ್ರೀತಿಯಿಂದ ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ. ಸಮಾಧಾನ ಎಂಬ ಬಂಧನದಿಂದ ಕಟ್ಟಲ್ಪಟ್ಟವರಾಗಿದ್ದು ಪವಿತ್ರಾತ್ಮನಿಂದುಂಟು ಐಕ್ಯವನ್ನು ಕಾಪಾಡಿಕೊಳ್ಳಲು ಆಸಕ್ತರಾಗಿರಿ. ಅಪ್ಪ ಪೌಲ ಹೇಳ್ತಾನೆ ಪ್ರೇರೆ, ಇವತ್ತು ನೀವು ಆತ್ಮದಲ್ಲಿ ಬಡವರಾಗಬೇಕಾದರೆ ನಿಮ್ಮ ಸಭೆಯಲ್ಲಿ ಸಭಾ ಸೇವಕರೊಟ್ಟಿಗೆ ಸಭಾ ಪಾಲಕರೊಟ್ಟಿಗೆ ಪ್ರೇರೆ ನೀವು ಪ್ರೇ ಪ್ರೀತಿಯಿಂದ ಸಭೆಯಲ್ಲಿ ಒಬ್ಬರವರ ಬಲಹೀನತೆ ನೋಡಿಕೊಂಡು ಆ ಬಲಹೀನತೆ ಮಾತನಾಡದೆ, ಒಬ್ಬರ ಬಗ್ಗೆ ತಪ್ಪು ಹೊರಿಸದೆ, ಒಬ್ಬರ ಬಗ್ಗೆ ತೀರ್ಪು ಮಾಡದೆ, ಒಬ್ಬರವರ ಪ್ರೀತಿಯಿಂದ ಸುಧಾರಿಸಿಕೊಳ್ಳಬೇಕು ಮತ್ತು ಸಮಾಧಾನ ಕಾಪಾಡಬೇಕು. ಸಮಾಧಾನ ಬಂದ ಕಟ್ಟಲ್ಪಟ್ಟರೆ ಮಾತ್ರವೇ ಪವಿತ್ರಾತ್ಮ ಐಕ್ಯತೆ ಬರ್ತದೆ. ಅಲ್ಲಿ ಪ್ರೇರೆ ದೇವರು ಸಭೆಯಲ್ಲಿ ಅದ್ಭುತಗಳು ಮಾತ್ಕಾರ್ಯಗಳು ಸೂಚನೆ ಮಾಡ್ತಾನೆ. ಅಲ್ಲಿ ದೇವರ ಆಶೀರ್ವಾದ ಅಲ್ಲಿ ಇರುತ್ತದೆ ಪ್ರಿಯರೇ. ಒಂದು ವೇಳೆ ನಿಮ್ಮಲ್ಲಿ ಆ ನಾಯಕರ ಮಧ್ಯದಲ್ಲಿ ಈ ರೀತಿ ನೀವು ಏಕ ಒಂದು ರೀತಿಯ ಪ್ರೀತಿಯಿಂದ ಒಬ್ಬರನ್ನು ಸುಧಾರಿಸಿಕೊಳ್ಳುವುದಿಲ್ಲವೋ, ಐಕ್ಯತೆಯಲ್ಲೋ, ಅಲ್ಲಿ ದೇವರಿಗೆ ಕಾರ್ಯ ಮಾಡಲಿಕ್ಕೆ ಆಗುವುದಿಲ್ಲ. ಆಗದೆ ಆತ್ಮಿಕ ಬಡತನ ಅಂದರೆ ನೀವು ಐಕ್ಯತೆಯನ್ನು ಕಾಪಾಡಬೇಕು, ಒಬ್ಬರ ಪ್ರೀತಿಯಿಂದ ಸುಧಾರಿಸಿಕೊಳ್ಳುವವರು ಆಗಬೇಕು. ಎಂಟನೇ ಅರ್ಥ ನೋಡ್ತೇವೆ, ದೇವರ ಸೇವಕರಿಗೆ ಅಧೀನರಾಗಿ ಸೇವೆಯನ್ನು ಮಾಡುವವರಾಗಬೇಕು. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಅದು ಐದನೇ ಅಧ್ಯಾಯದಲ್ಲಿ ಐದು ಮತ್ತು ಆರನೇ ವಾಕ್ಯ, ಅಲ್ಲಿ ಅಪೊಸ್ತಲ ಪೇತ್ರ ಹೇಳ್ತಾನೆ, ನೀವು ಪ್ರತಿಯೊಬ್ಬ ನಾಯಕರು ಪ್ರೇ ನಿಮ್ಮ ಸಭಾಪಾಲಕರಿಗೆ ಅಧೀನರಾಗಿಕೊಂಡು ಅವನು ನಿಮಗೆ ಯಾವ ಸೇವೆ ಕೊಟ್ಟಿದ್ದನೋ ಆ ಸೇವೆ ನಂಬಿಕಸ್ಥರಾಗಿ ಗುಣಗುಟ್ಟಿ ಉಳಿದು ಪ್ರೀತಿಯಿಂದ ನಿಮ್ಮ ಸಭೆಯಲ್ಲಿ ಪ್ರೇ ನಿಮಗೆ ಕೊಟ್ಟ ಸೇವೆಯನ್ನು ಮಾಡುವವರಾಗಬೇಕು. ಮತ್ತು ದೇವರ ಸೇವಕರಿಗೆ ನೀವು ಅಧೀನಾಗಿ ನಡೆಯಬೇಕು. ದೇವರು ತಕ್ಕ ಸಮಯದಲ್ಲಿ ನಿಮಗೆ ಅತಿ ಉನ್ನತ ಸೇವೆಗೆ ದೇವರು ತಾನೇ ನಿಮ್ಮ ಸೇವಕರ ಮುಖಾಂತರ ಆತನ ಮೇಲೆ ಎತ್ತಿ ಎತ್ತುತ್ತಾನೆ. ಅದಷ್ಟು ತನಕ ನೀವು ದೇವರ ಸೇವಕರ ವಿರುದ್ಧ ಮಾತನಾಡದೆ, ದೇವರ ಸೇವಕರ ವಿರುದ್ಧ ನಿಲ್ಲದೆ, ಆತನ ಅಧಿಕಾರಕ್ಕೆ ಒಳಗಾಕಿಕೊಂಡು ನಿಮ್ಮ ಸೇವೆಯನ್ನು ಮಾಡಿ ಮಾಡಿ ನಂಬಿಕಸ್ಥರಾಗಿ ಒಂದು ದಿನ ದೇವರು ನಿಮ್ಮ ಜೀವಿತದಲ್ಲಿ ಇಟ್ಟ ಏನು ಸೇವೆ ಉಂಟು ಆ ಸೇವೆಗೆ ಆ ನಿಮ್ಮ ಸೇವಕರ ಮುಖಾಂತರ ದೇವರು ನಿಮಗೆ ಹಸ್ತಪರ ಮೇಲೆ ತರುವನಾಗಿದೆ. ಈ ಎಂಟು ಗುಣಗಳು ಆತ್ಮಿಕ ಬಡತನ ಅಂತ, ಈ ಆತ್ಮಿಕ ಬಡತನ ನಿಮ್ಗುಂಟು. ಎಲ್ಲ ರೀತಿ ದೇವರು ನಿಮಗೆ ಆ ಧನ್ಯರನ್ನು ಮಾಡ್ತಾನೆ. ಆತ್ಮಿಕ ಅಭಿವೃದ್ಧಿ ಹೊಂದುತ್ತೀರಿ, ಅಭಿಷೇಕ ಹೊಂದುತ್ತೀರಿ, ಸಂತೋಷ ಯಾವಾಗ ಬರ್ತದೆ, ದೇವರ ಒಂದು ಎಲ್ಲ ಆಸೆ ಹೊಂದಿಕೊಡ್ತೀರಿ, ದೇವರ ದೇವಿನೇ ಸಿಗ್ತದೆ. ದೇವರ ನಿಮ್ಮ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡೋಣ. ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಸ್ತೋತ್ರವನ್ನು ಕೊಂಡಾಡ್ತೇನೆ. ದೇವಸೇನೆಗಳ ಪ್ರತಿಯೊಬ್ಬ ವೀಕ್ಷಕರಿಗೆ ದೇವ ನೀನು ಮಾತನಾಡಿದಿ, ಅವರ ಆಶೀರ್ವಾದ ಹೊಂದಬೇಕಾದರೆ ಅವರಲ್ಲಿ ಎಂಟು ಗುಣಗಳು, ಈ ಆತ್ಮಿಕ ಬಡತನ ಎಂದರೆ ಏನು ದೇವ, ಈ ವಾಕ್ಯದ ಪ್ರಕಾರ ದೇವ ನಾನು ಬೇಡ್ತೇನೆ, ಪ್ರತಿಯೊಬ್ಬರು ಈ ವಾಕ್ಯವನ್ನು ಕೇಳಿ ಈ ಎಂಟು ಆ ಗುಣಗಳು ನಿನ್ನ ಈ ಕೇಳಿದವರು ಅವರು ತಮ್ಮ ಜೀವಿತ ಅಳವಡಿಸಿಕೊಂಡು ನಿನ್ನ ವಾಕ್ಯದ ಎಲ್ಲ ಆಶೀರ್ವಾದಗಳನ್ನು ಎಲ್ಲ ರೀತಿಯ ಅವರು ಭೂಮಿಯಲ್ಲಿ ಇರುವಾಗ ದೇವ ಅವರ ಧನ್ಯರಾಗಿ ಮಾಡಬೇಕು ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.
ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ. ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.